ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಯಶ್ ಶೆಟ್ಟಿ ಮಾತಾಡ್ತಿದ್ದೀನಿ. ಆ, ಈಗಷ್ಟೇ ವೀರೇಶಲ್ಲಿದ್ದೀವಿ ನಾವು. ನಮ್ಮ Karikaada ಮೂವಿ ಇವಾಗ ಇವತ್ತಿನ ಮೊದಲ ದಿನದ ಮೊದಲ ಶೋ ನಡೆದಿದೆ. ಇದಕ್ಕಿಂತ ಮುಂಚೆ ಮಂಗಳೂರು ಆಗಿರ್ಬೋದು ಅಥವಾ ಕಪಳ್ಳಿ ಎ ಎಂ ಬಿ ಅಲ್ಲಿ ಆಗಿರ್ಬೋದು ಶೋ ಮಾಡಿದ್ವಿ. ಅಲ್ಲಿ ರಿಯಾಕ್ಷನ್ ನಾವು ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಇವತ್ತು ಕೂಡ ಅಷ್ಟೇ ವೀರೇಶಲ್ಲಿ ಶೋ ಆಗಿದೆ. ಆ, ನೋಡಿ ಬಂದಂಥ ಎಲ್ಲ ಆಡಿಯನ್ಸ್ ಒಂದು ಮಾಸ್ ಎಲಿಮೆಂಟ್ನ ತುಂಬ ಇಷ್ಟಪಡ್ತಿದ್ದಾರೆ. ಆಫ್ಟರ್ ತುಂಬ ದಿವಸ ದಿವಸಗಳಾಗಿತ್ತು ಈ ಥರ ಮಾಸ್ ಎಲಿಮೆಂಟ್ ಬರದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಿರ್ದೇಶಕರ ಕೆಲಸಕ್ಕೆ, ಹಾಗೆ ನಮ್ಮ ಹೀರೋ ನಟರಾಜ್ ಅವರ ಆ್ಯಕ್ಟಿಂಗ್ಗೆ, ನಮ್ಮ ಆ್ಯಕ್ಟಿಂಗ್ಗೆ, ಅದಲ್ಲದೆ ವಿಜಯ್ ಚೆಂಡೂರು, ದಿವಂಗತ ರಾಕೇಶ್ ಪೂಜಾರಿ ಅವರು, ಸೂರ್ಯ, ಸಾಕಷ್ಟು ಜನ ಇದ್ದಾರೆ ಇದರಲ್ಲಿ. ತುಂಬ ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಒಂದು ಪಕ್ಕ ಎಲ್ಲ ಫ್ಯಾಮಿಲಿ ಕೂತು ಮೂವಿ ನೋಡುವಂಥ ಒಂದು ಮೂವಿ. ನಿರ್ದೇಶಕರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ, ನಿರ್ಮಾಪಕರು ಹಾಗೇನೇ ಹೀರೋ ನಟರಾಜ್ ಅವರ ನಂಗೆ ತುಂಬ ಖುಷಿಯಾಗಿದೆ. ಅವರ ಮಾರ್ಕೆಟಿಂಗ್ ಸ್ಕಿಲ್ ತುಂಬ ಇಷ್ಟ ಆಯ್ತು ನನಗೆ. ಇವತ್ತು ಬೆಳಗ್ಗೆ ನಾವು ಬರ್ತಾ ಬುಕ್ ಮೈ ಶೋಲ್ಲಿ ನೋಡ್ತಾ ಇದ್ವಿ. ಆ, ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ ಅಥವಾ ಹೇಳಿದಾರೆ ನಂಗೆ ಗೊತ್ತಿಲ್ಲ. ಎಲ್ಲ ಕಡೆ ಅವ್ರ ಶೋನ ಫುಲ್ ಮಾಡಿಸಿದ್ದಾರೆ. ಆ ಒಂದು ಆ, ಪ್ರತಿಭೆ ನಂಗೆ ತುಂಬ ಇಷ್ಟ ಆಯ್ತು ಅವ್ರದ್ದು. ಮೂವಿ ತುಂಬ ಚೆನ್ನಾಗಿದೆ, ಯಾರು ಮಿಸ್ ಮಾಡಬೇಡಿ. ಎಲ್ಲರೂ Karikaada ಮೂವಿನ ನೋಡಿ ಎಂಜಾಯ್ ಮಾಡಿ. Thank you.
ಇನ್ನೊಂದು ಕ್ಲೈಮ್ಯಾಕ್ಸ್ ಅಲ್ಲಿ ಏನಂತಂದ್ರೆ ಸ್ವಲ್ಪ ಟ್ವಿಸ್ಟ್ ಇದೆ. ಸೊ ಎಲ್ಲ ನೀವು ಇದು ಮಾಡ್ತೀರಾ ಅಂತಂದ್ರೆ ಅದು ಟ್ವಿಸ್ಟ್ ಕೊಟ್ಬಿಟ್ಟು ಬೇರೆ ತರನೇ ಆಂಗಲ್ ಕೊಟ್ಟಿದ್ದಾರೆ. ಸೊ ಅದು ರಿಯಾಕ್ಷನ್ ಯಾವ ತರ ಇತ್ತು?
ಏ ತುಂಬ ಚೆನ್ನಾಗಿದೆ. ಅದಕ್ಕೆ ಅದನ್ನು ಎಲ್ಲೂ ಕೂಡ ನಾವು ಟೀಸರ್ ಆಗಿರ್ಬೋದು, ಟ್ರೈಲರ್ ಆಗಿರ್ಬೋದು, ಯಾವುದೇ ಇವೆಂಟಲ್ಲೂ ಕೂಡ ನಾವು ಅದನ್ನು ಬಿಟ್ಟುಕೊಟ್ಟಿರಲಿಲ್ಲ. ನಾವು ಎಲ್ಲೂ ಕೂಡ ಅದನ್ನು ಬಿಟ್ಟುಕೊಟ್ಟಿರಲಿಲ್ಲ. ಇವಾಗ ಆ್ಯಕ್ಚುಲಿ ಮೊನ್ನೆ ಮೂವಿ ನೋಡ್ಬೇಕಾದ್ರೆ ನನಗೆ ಅದು ನನಗೆ ಅದು ಇದಾಗಿಬಿಡುತ್ತೆ. ಅಂದರೆ ನಾನು ಕೂಡ ಆಶ್ಚರ್ಯ ಆಗಿಬಿಟ್ಟೆ ನಾನು. ತುಂಬ ಚೆನ್ನಾಗಿದೆ. ಆ, ಅದೇನು ಕ್ರೆಡಿಟ್ ಇದೆ ನಮ್ಮ ಡೈರೆಕ್ಟರ್ಸ್ ಬೇಕು, ನಮ್ಮ ಹೀರೋಸ್ ಬೇಕು. ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾಕೆ ನಾವು ಅದ್ರ ಬಗ್ಗೆ ಜಾಸ್ತಿ ಹೇಳೋಕ್ಕಾಗಲ್ಲ, ಹೇಳಿದರೆ ಅದು ಬಿಟ್ಕೊಟ್ಟಂಗೆ ಆಗುತ್ತೆ. ಒಂದು ವಾರ ಎಲ್ಲರೂ ಮೂವಿ ನೋಡಿ ಆಮೇಲೆ ಇದ್ರ ಬಗ್ಗೆ ಮಾತಾಡೋಣ. Thank you.
Yash ಅವ್ರು, ಈಗ ಆಡಿಯನ್ಸ್ ಕೂಡ ಹೇಳ್ತಿದ್ರು, ಬಾಲ್ಯದ ನೆನಪುಗಳನ್ನ ಮೆಲುಕು ಹಾಕುವ ಒಂದಷ್ಟು ಘಟನೆಗಳು ಇರಬಹುದು. ಅಂದ್ರೆ ಈಗ ಶಿಕಾರಿ ಹಿಡಿಯುವಂಥದ್ದು, ಆ ರೀತಿ ಗ- ಎಲ್ಲ.
ಅಂದರೆ ಒಂದು ಊರಿನ ನೋಡ್ದಂಗೆ ಆಗುತ್ತೆ. ಯಾಕಂದರೆ ಆ ಬೆಟ್ಟ, ಆ ಊರು, ಊರಿನ ಜಾತ್ರೆ, ಆ ಒಂದು ಹೋರಿ ಏನೋ ರೇಸ್ ಆಗಿರ್ಬೋದು, ಇದೆಲ್ಲ ನಮ್ಮ ಊರಲ್ಲಿ ಮಾತ್ರ ನೋಡೋಕೆ ಸಿಗುತ್ತೆ ನಮಗೆ. ಇಲ್ಲಿ ನೋಡೋಕೆ ಸಿಗಲ್ಲ ನಮಗೆ ಬ್ಯಾಂಗ್ಳೂರಲ್ಲಿ. ಆ ಥರದ ಒಂದು ಸಿಹಿ ನೆನಪನ್ನು ಊರು ಬಿಟ್ಟು ಬಂದವರಿಗೆ ಇದೊಂದು ಒಳ್ಳೆ ಮೂವಿ ಆಗುತ್ತೆ ಅಂತ ನಾನು ಅನ್ಕೋತೀನಿ. ಇದನ್ನು ಎಂಜಾಯ್ ಮಾಡ್ತಾರೆ ಅದನ್ನು. Thank you, thank you.
Interesting ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.